ಸಾವ್ಕಾರ ಸಾವ್ಕಾರ, ಅವಾರ ಅವಾರ.
ಹಾಂ ಹಾಂ ಬಾರಪ್ಪ ಬಾ, ನಿಮ್ಗೆ ಕಾಯಕತ್ತಿದ್ನು ನೋಡ. ಹ್ಞೂ ಹೋಗಿ ಬಂದ್ರ್ಯಾ? ಹ್ಞೂ ಚಲೋ ತಂಗ ಅಡ್ಡಾಡಿ ಬಂದ್ರಿ ಇಲ್ಲ ನೋಡಪ್ಪ. ಇನ್ಮ್ಯಾಗ ಅಡ್ಡಾಡಿ ಮತ್ತೆ ಎಲ್ಲಿ ಹೊರಗೆ ಹೋಗಂಗಿಲ್ಲ ನೋಡ.
ಹಾಂ ಅವಾರ, ಎಲ್ಲ ಕಡೆ ಅಡ್ಡಾಡ್ಸ್ಕೊಂಡ್ ಬನ್ನಿ ನೋಡ್ರಿ. ಏನ್ರಿ ಆ ಕೆರೆ, ಆಮೇಲೆ ಗುಡ್ಡ, ಆಮೇಲೆ ಅಲ್ಲಿ ಹೊಲ, ನಮ್ಮ ಹೊಲ ಎಲ್ಲ ತೋರ್ಸ್ಕೊಂಡ್ ಬನ್ನಿರಿ ಸಣ್ಣ ಸಾವ್ಕಾರಿಗೆ. ಸಣ್ಣ ಸಾವ್ಕಾರ ಭಾಳ ಖುಷಿ ಆತಂದ್ರಿ. ಹ್ಞೂ ಹೌದೇವ, ಭಾರಿ ಚಲೋ ಅನ್ನಿಸ್ತ. ಹ್ಞೂ ಅದಕ್ಕೆ ಬೆಳಗ್ಗೆ ಲಗುನ ಹೋಗಿದ್ವಿ, ಹೊತ್ತು ಮುಳುಗೋಕಿನ ಮೊದಲ ಬರ್ಬೇಕಂತಂದ. ಎಲ್ಲ ನೋಡಿ ನೋಡು. ಹಾಂ ಈಗ ಒಂದೊಂದು ನೆನಪು ಬರಾಕತ್ತಾವ. ನಾ ಗುಂಡ ಆಡಿದ್ದು, ಆಮೇಲೆ ಗಾಲಿ ಓಡಿಸಿದ್ದು, ಗುಡ್ಡಕ್ಕೆ ಹೋಗಿದ್ದು, ಈಗ ನೆನಪು ಬರಾಕತ್ತಾವ ಒಂದೊಂದು.
ಹ್ಞೂ ಬರ್ತಾವ ಮತ್ತೆ ನೆನಪು ಬರ್ತಾವ. ಎಷ್ಟು ವರ್ಷ ಆತ್ ನೀನು ಊರು ಬಿಟ್ಟ? ಹಾಂ ಕಲ್ಯಾಕ ಅದಿ ಅದಿ ಬರೀ ಅಲ್ಲಿ ಹೋದ್ನ್ಯಾ ಇಲ್ಲಿ ಹೋದ್ನ್ಯಾ. ಹ್ಞೂ ಕಲ್ಯಾಕ ಹೋದಾನ್ ಸುಟ್ಟು ನೀನು ಬರೀ ಹೊರ ಕೆಲಸ ಹತ್ತು ಮಟನೂ ಬರೀ ಹೊರಗ ಹೊರಗ ಆಗೈತಮ್ಮ. ಹ್ಞೂ ಅದಕ್ಕೆ ನಾನು ಹೋಗಿ ಬರಲಿ ಅಡ್ಡಾಡಿ ಬರಲಿ ಅಂತಂದು ಕಳಿಸ್ಕೊಟ್ನಿ.
ಹಾಂ ಅವರ ನೋಡ್ರಿ, ಈಗ ನೋಡ್ಕೊಂಬಿಡ್ರಿ ನಿಮ್ಮ ಮಗನ ಒಂದು ಚೂರು ಏನು ಗೆರಿ ಬೀಳಲ್ದಂಗೆ ಅಷ್ಟು ಜೋಪಾನ ಮಾಡಿ ಕರ್ಕೊಂಡೋಗಿ ಕರ್ಕೊಂಡು ಬನ್ನಿ ನೋಡ್ರಿ ಅವರ.
ಹ್ಞೂ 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 ಆಯ್ತಳಪ್ಪ ಆಯ್ತಳ, ಭಾಳ ಇದನ್ನು ಮಾಡಕ್ಕೆ ಹೋಗ್ಬೇಡ. ಹ್ಞೂ ನಿನ್ನ ಜೊತೆನ ಆಡಿ ಬೆಳೆದಿದ್ದು ಹುಡುಗವ, ನೀ ಏನು ಇದನ್ನು ಮಾಡೋದಿಲ್ಲ ಅಂತ ನಮಗೆ ಗೊತ್ತಾ. ಜೋಪಾನ ಕರ್ಕೊಂಡು ಹೋಗಿ ಬರ್ತಿ ಅಂತನ ನಿನ್ನ ಜೊತೆ ಕಳಿಸ್ಕೊಟ್ಟಿದ್ದವನು.
ಹಾಂ ಆಯ್ತು ರೀ ಅವರ, ನಾ ಏನು ಬರ್ತೀನಿ ರೀ, ನನ್ನ ಹೆಂಡ್ರ ಕಾಯ್ತಿರ್ತಾರ್ರಿ.
ಹ್ಞೂ ಆಯ್ತಳಪ್ಪ, ಹೋಗ್ಬಾ.
ಹಾಂ ಸಾವ್ಕಾರ, ನಾ ಏನು ಹೋಗಿ ಬರ್ತೀನಿ ರೀ. ಹಾಂ ಆಯ್ತಾಳ, ಓ ಬಾಬಾ. ಬೇ ಅವ್ವ.
ಹ್ಞೂ ಹೇಳಪ್ಪ, ಏನಾತ?
ಅಲ್ಲ ಬೇ, ಬರೋ ದಾರ್ಯಾಗ ಒಂದು ಹುಡುಗಿ ಭೇಟಿ ಆದ್ಲ, ಅದಕ್ಕೆ ಕೇಳಾಕತ್ನಾಳ ಅವರು.
ಹಾಂ ಹುಡುಗಿ? ಯಾವ ಹುಡುಗಿ?
ಅದು ಬೇ, ಈಗ ಹಿಂಗೆ ನಾನು ಮತ್ತು ರುದ್ರಪ್ಪನಾರ ಬರಾಕತ್ತಿದ್ದೆ, ಆ ಒಬ್ಬಾಕಿ ಒಂದು ಹುಡುಗಿ ಆಕಿ ನನ್ನ ಜೊತೆನ ಮೊದಲು ಆಡ್ತಿದ್ಲಂತ ಬೇ. ಆಕಿನ ಹೆಸರು ಕನಕ ಅಂತ ನೋಡು. ಹ್ಞೂ ಆಕಿ ಇಲ್ಲೇ ಬಾಜು ಹಳ್ಳಿಗೆ ಹೋಗಿ ಕಲ್ಸಾಕ್ ಹೊಕ್ಕಾಳಂತ, ಲೆಕ್ಚರರ್ ಅದಾಳಂತ. ಹಂಗ ಭೇಟಿ ಆದ್ರ ಇವರ ಮಾತಾಡ್ಸಿರ ರುದ್ರಪ್ಪನಾರ, ನಾ ಏನು ಮಾತಾಡಲಿಲ್ಲ.
ಓ ಹೋ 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 ಹೋ, ಆ ಹುಡುಗಿನಾ? ಹ್ಞೂ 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 ಹೌದಪ್ಪ ಹೌದು. ನೀನು ಅಕ್ಕಿ ಭಾಳ ಅಡ್ಡಾಡ್ತಿದ್ರಿ ಊರಾಗ, ಸಣ್ಣ ಸಣ್ಣಾರಿದ್ರಿ ನೀವಾಗ. ಹಾಂ ಆ ಹುಡುಗಿ ಇಲ್ಲೇ ಬರ್ತಿತ್ತ ಆಡಾಕ. ಹಾಂ ನೀನು ಅವ್ರ ಮನೆಗೆ ಹೋಗ್ತಿದ್ದಿ, ಇಬ್ಬರು ಎಷ್ಟು ಚಂದ ಆಟ ಆಡ್ತಿದ್ರಿ. ಹಾಂ ಭಾಳ ಸಣ್ಣಾರಿದ್ರಿ ಆಗ. ಆಮ್ಯಾಗ ಈಗ ದೊಡ್ಡಾರಾಗಿರಲ್ಲ, ಗೊತ್ತಾಗಂಗಿಲ್ಲ. ಆಮ್ಯಾಗ ಮುಜುಗರ ಭಾಳ ಆಕತಿ, ಹಿಂಗಾಗಿ ಮಾತಾಡ್ಸಿಲ್ಲ ಆ ಹುಡುಗಿ.
ಹಾಂ ಹಾಂ ಹೌದಾಳ ಬೇ.
ಹೌದು, ಯಾಕೆ ಇಷ್ಟು ಕೇಳಾಕತ್ತೀಯಪ್ಪ ತಮ್ಮ?
ಹಾಂ, ಎದಕ್ಕೆ ಬೇ ಕೇಳಬಾರ್ದನ?
ಇಲ್ಲ, ಹೋಗಿದ್ದ ಜಾಗದ ಬಗ್ಗೆ ಹೇಳಿಲ್ಲ, ಭೇಟಿಯಾಗಿದ್ದ ಹುಡುಗಿ ಬಗ್ಗೆ ಹೇಳಕತ್ತಿಯಲ್ಲ, ಹಿಂಗಾಗಿ ಸ್ವಲ್ಪ ಅನುಮಾನ ಬಂತಳ.
ಯವ್ವ ಏನದೀನಿ? ಹಾಂ, ಬರೀ ಎಲ್ಲದಕ್ಕೂ ಅನುಮಾನ ಪಟ್ಕೋತ ಹೋಗ್ ಹೋಗ್, ಏನಾಗಿಲ್ಲ ಹೋಗು.
ಹ್ಞೂ ನೋಡಪ್ಪ, ಮತ್ತು ವಯಸ್ಸಿಗೆ ಬಂದಿರೋ ಹುಡುಗ, ವಯಸ್ಸಿಗೆ ಬಂದಿರೋ ಹುಡುಗಿ.
ಇವ್ರು ಏನು ಅನ್ಕೊಂಡಾರ ನನ್ನ? ಹಾಂ, ಒಟ್ಟು ನೋಡ್ದಾರ ಎಲ್ಲರೂ ಇಷ್ಟಪಡ್ತೀನಿ ಏನು? ಹೇ ಹಾಂ, ಇದೇನಿದು ನಿದ್ದೆನ ಬರಲ್ತು ಅವನು. ಛೇ, ಏನಾಗೈತೆ ನನಗೆ? ಈ ಕಡೆ ಮಕ್ಕೊಂಡ್ರೆ ನಿದ್ದೆ ಬರವಲ್ತ. ಕಣ್ಣು ಮುಚ್ಚಿರೋ ಆ ಹುಡುಗಿ, ಕಣ್ಣು ತೆಗೆದ್ರು ಆ ಹುಡುಗಿ, ಏನಾಗೈತಿದ? ಮೊದಲು ಯಾವತ್ತೂ ಹಿಂಗೆ ಆಗೇ ಇಲ್ಲಲ್ಲ ನನಗೆ. ಅವನವನು ಅಪ್ಪಿ ತಪ್ಪಿ ಏನಾರ ಪ್ರೀತಿ ಹುಟ್ಕೊಳಕತ್ತೈತನ? ಛೇ, ಏನಂತ ತಿಳಿವಲ್ತಲೋ ಮಾರಾಯ.
ಬಸವರಾಜು, ಬಸವರಾಜು, ತಮ್ಮ ಬಸವರಾಜು, ಯಾಕಪ್ಪಿ? ಹ್ಞೂ ಯಾಕೆ ಮಕ್ಕ ಹಿಂಗೆ ಮಾಡ್ಕೊಂಡು ಕುಂತಿ? ಅಲ್ಲ, ಆಗಲೇ ಬಂದಿದ್ದಾಗ ಮೊಕ್ಕೋತೀನಿ ಅಂತಂದು, ಯಾಕಿನ್ನ ಮೊಕ್ಕವಲ್ಲಿ?
ಎದಕ್ಕಂತ ಏನು ಹೇಳಿವೆ, ಎದಕ್ಕನ ಗೊತ್ತಿಲ್ಲ. ಹೋ ಬಂದ ಅನ್ಸುಟು ಒಟ್ಟ ನಿದ್ದೆನ ಹತ್ತವಲ್ತ, ಎದಕ್ಕಂತ ಗೊತ್ತಾವಲ್ತ.
ಹಾಂ, ನಿದ್ದೆ ಆತ್ವಲ್ತ? ಯಾಕ ತಮ್ಮ? ಅಲ್ಲ, ಮೈಯಾಗ ಆರಾಮೈತಿಲ್ಲ? ಹಾಂ, ಮೈ ಏನಾರು ಬಿಸಿ ಆಗೈತನ? ನಡಿ ಹೋಗು ನಡಿ, ಇಲ್ಲೇ ಒಂದು ಮೈಲಿಗೆ ಹೋದ್ರ ಡಾಕ್ಟ್ರ ದವಾಖಾನೆ ಐತಿ, ಹೋಗಿ ತೋರಿಸ್ಕೊಂಬರು ನಡಿಯತ್ತಮ್ಮ. ಹಾಂ, ಇಂಜೆಕ್ಷನ್ ಮಾಡ್ತಾರ, ಗುಳಿಗೆ ಕೊಡ್ತಾರ, ಪಟ್ನ ಆರಾಮಾಗ್ಬಿಡ್ತೀನಿ, ನಡಿ ಹೋಗುನು.
ಹಾಂ ಬೇ, ಅದಲ್ಲ ಬೇ.
ಅದಲ್ಲ, ಹಂಗಾದ್ರ ಹೂ ಹೂ ಗೊತ್ತಾತ್ ಗೊತ್ತಾತ್, ಅವ ರುದ್ರಪ್ಪ ಅಲ್ಲಿ ಇಲ್ಲಿ ಗುಡ್ಡದಕ್ಕೆ ಕರ್ಕೊಂಡು ಹೋಗಿದ್ದ, ಅಲ್ಲಿ ಏನಾರ ಲಿಂಬೆನ್ ಗಿಂಬೆನ್ ದಾಟಿ ಏನ ತಮ್ಮ? ಹ್ಞೂ ನನಗೆ ಯಾಕೆ ಹಂಗೆ ಅನ್ಸಾತೈತ್ ನೋಡು. ಆ ರುದ್ರಪ್ಪ ಇನ್ನೊಂದ್ಸಲ ಬರಲಿ. ಹಾಂ, ಎಲ್ಲರ ಎಲ್ಲಿ ಅಡ್ಡಾಡ್ಸ್ಯಾನ ಏನೋ ನನ್ನ ಮಗನ ನೋಡು, ಮಕ್ಕದ ಚೇರೆ ಇಳ್ದೈತಿ. ಹಾಂ, ನನ್ನ ಮಗನ ಇನ್ಮ್ಯಾಗ ಬರ್ಲಿ ಅವ, ಅವನ ಮನೆಗೆ ಸೇರ್ಸುದ್ರ ಎಲ್ಲಿ ಕಳ್ಸುದ ಇಲ್ಲ ನಿನ್ನ ಅವನ ಜೊತೆ.
ಅಯ್ಯೋ ಬೇ, ಅದಲ್ಲ ಬೇ.
ಏ ಅದಲ್ಲ ಇದಲ್ಲ, ಮತ್ತೇನಾಗೈತೆ ನಿನಗೆ? ಅದನ್ನಾರ ಬಾಯ್ ಬಿಟ್ಟು ಹೇಳ್ತೇನಾ ಇಲ್ಲ?
ಅದ ಅದ
ಹ್ಞೂ ಯಾವ್ದ?
ನೀನ ಇಲ್ಲಿ ಕುಂದ್ರ ಬಾ ಮೊದಲು.
ನೀ ಮೊದಲ ಏನಾಗೈತ ಅಂತ ಹೇಳು, ಆಮೇಲೆ ಕುಂದಿರ್ತೀನಿ.
ಯವ್ವ, ನೀ ಮೊದಲು ಕುಂದ್ರ ಬೇ.
ಹಾಂ ಹೇಳಪ್ಪ, ಏನಾತ್ ನಿಂದ? ಏನು ದಾಡ ಆಗೈತೆ ನಿನಗೆ?
ಅಲ್ಲ ಬೇ, ನನಗೆ ನಿದ್ದೆ ಹತ್ತಲ್ದಕ್ಕ ಲಿಂಬೆನೂ ದಾಟಿದ್ದಲ್ಲ, ಅಲ್ಲಿ ಇಲ್ಲಿ ಅಡ್ಡಾಡಿದ್ದಕ್ಕೂ ಅಲ್ಲ.
ಹ್ಞೂ, ಮತ್ತೆ ಅದಕ್ಕೆ ಹೇಳ, ಆಗಲಿತ್ತನ ಕೇಳಾಕತ್ತೀನಲ್ಲ.
ಅದ ಹೇಳಿನಲ್ ಬೇ ಆಗಲೇ, ಬರತ್ ಮುಂದ ಒಂದು ಹುಡುಗಿ ಭೇಟಿ ಆಗೈತಿ ಅಂತಂದ, ಹಾಂ ಕನಕ ಅಂತಂದ. ಕಣ್ಣು ಮುಚ್ಚಿರು ಅಕ್ಕಿನ ಬರಾಕತ್ತಾಳ, ಹ್ಞೂ ಕಣ್ ತೆಗೆದ್ರು ಕಣ್ ಮುಂದೆ ಅಕ್ಕಿನ ಬರಾಕತ್ತಾಳ. ಹಿಂಗಾಗಿ ನಿದ್ದಿನ ಹತ್ವಲ್ತು ಬೇಯವ.
ಓ ಹೋ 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 ಹೋ, ಇಲ್ಲೈತನ? ಹ್ಞೂ ಹ್ಞೂ ಹ್ಞೂ. ಅಲ್ಲಪ್ಪ, ಮತ್ತೆ ಆಗಲೇ ಕೇಳಿದಾಗ ಅಂಥದ್ದೇನಿಲ್ಲ ಅಂತಂದ ಕಿಸದಿ.
ಇಲ್ಲಿ ಬೇ ಅದೇನು ಗೊತ್ತಾವಲ್ತ, ಅಂಥದ್ದು ಏನಿಲ್ಲ. ಆದ್ರೆ ನೋಡಿ ಬಂದಾಗಿತ್ತ ನನಗೆ ನಿದ್ದಿನೂ ಬರಲ್ತ, ಹಿಂಗಾಗಿ ಏನು ಹೊಟ್ಟೆನೂ ಹಸಿವಲ್ತ, ಏನು ಆವಲ್ತ.
ಹ್ಞೂ ಹ್ಞೂ.
ಏನು ಹೂ ಹೂ ಬೇ, ಹಂಗೆ ಅನ್ನಕ್ಕೆ ಹೋಗ್ಬೇಡ.
ಅಯ್ಯ, ನಾ ಏನಂದಿನ ತಮ್ಮ?
ಹಾಂ ಬೇವ, ಒಂದ್ಸಲ ಅವ್ರ ಮನೆಗೆ ಹೋಗಿ ಮಾತಾಡ್ಸ್ಕೊಂಬರುಂಬ.
ಹಾಂ, ಅವ್ರ ಮನೆಗೆ ಹೋಗಿ ಮಾತಾಡ್ಸ್ಕೊಂಬರಾಕ ಯಾಕ ತಮ್ಮ? ಸುಮ್ ಸುಮ್ಕ ಹೋದ್ರ ಏನಾರ ಅನ್ಕೊಂಡಾರ ಅವ್ರು. ಹಾಂ, ಮೊದ್ಲ ವಯಸ್ಸಿಗೆ ಬಂದು ಹುಡುಗೈತಿ.
ಅಲ್ಲ ಬೇ, ಮೊದಲ ನೀವು ಪರಿಚಯ ಇದ್ರಿಲ್ಲ, ಹಾಂ ಹಂಗೆ ಅವ್ರ ಅವ್ವಾರನ ಭೇಟಿ ಹಾಕಿ ಹೋಗೋಣಂತ ಹೋಗೋಣ, ನಾನು ಬರ್ತೀನಿ ನಿನ್ನ ಜೊತೆ, ಹಂಗೆ ಮಾತಾಡ್ಸ್ಕೊಂಬರುಂಬಾ ಬೇ.
ಈಗ ಯಾಕೆ ತಮ್ಮ? ಹ್ಞೂ, ಒಂದು ಹುಡುಗಿ ಮನೆಗೆ ಅದು ಅವ್ವನ್ ಕರ್ಕೊಂಡ ಮಾತಾಡ್ಸಕ್ ಹೋಗು ನನ್ನಕತ್ತಿ. ಹ್ಞೂ, ಏನು ಸಮಾಚಾರ? ಏನಾರ ಮನಸ್ ಗಿನಸ್ ಮಾಡ್ಯಾನ? ಓಯ್, ನಾ ನಿನಗ ಕೇಳಾಕತ್ತೀನಿ.
ನೀ ಹಿಂಗೆ ಸಡನ್ನಾಗಿ ಕೇಳಿದ್ರೆ ಹೆಂಗೆ ಬೇ? ಹ್ಞೂ ಮನಸ್ಸು ಮಾಡಿನ ಏನು ಮಾಡಿನ ಅಂತ ನನಗೆ ಗೊತ್ತಾವಲ್ತ. ಹಾಂ ಅಲ್ಲ ಬೇ, ಗೊತ್ತಿಲ್ಲದ ಒಂದು ಮಾತು ಕೇಳ್ತೀನಿ, ಹೇಳ್ತೆ?
ಹ್ಞೂ, ಕೇಳ.
ಆ ಹುಡುಗಿ ಹೆಂಗೆ ಬೇ?
ಹ್ಞೂ, ಹೆಂಗ ಅಂತಂದ್ರ?
ಹೆಂಗ ಅಂತಂದ್ರ ಗುಣ ಹೆಂಗ, ಆಮ್ಯಾಗ ಮಾತು ಹೆಂಗ?
ನೋಡಪ್ಪ, ಗುಣದೊಳಗ ಸೀತಾ ಮಾತೆ ಇದ್ದಂಗ, ಹ್ಞೂ ಮಾತೊಳಗ ಲಕ್ಷ್ಮೀ ದೇವಿ ಇದ್ದಂಗಕಿ. ಮಾತಾಡಿದ್ರ ಮುತ್ತು ಮುತ್ತು ಉದುರ್ತಾವಂತ ಅಂತಾಳಕಿ. ಅಷ್ಟು ಸೂಕ್ಷ್ಮಕಿ ಆ ಹುಡುಗಿ. ಎಷ್ಟಂದ್ರ ಭಾಳ ಅಂದ್ರ ಭಾಳ ಅಪರಂಜಿ ಆಕಿ.
ಹ್ಞೂ ಹ್ಞೂ ನೀನು ಏನೋ ಸರ್ವೆ ಮಾಡ್ದಂಗದಿ.
ಏನು ಸರ್ವೆ ಇಲ್ಲ, ಊರಾಗ ಎಲ್ಲಾರ್ಗಿ ಗೊತ್ತ ಆ ಹುಡುಗಿ ಅಪರಂಜಿ ಅಂತಂದ. ಯಾಕ ನಿನಗೇನಾರ ತಗೊಳ್ಳೋಣ ಮತ್ತ ಕೇಳೇನ ಅವ್ರ ಅವನ್ನ? ನೋಡುನಂತಂದ್ರ ನೋಡುನ್ ಮತ್ತ. ಆ ನೀ ಬರೇ ಹೋಗುನು ಮಾತಾಡ್ಸುನು ಅಂತಂದ್ರ ಬ್ಯಾಡ.
ಅಲ್ಲ, ಇಷ್ಟು ದೌಡು ಹೋಗಿ ಕೇಳೋಣ, ಅವರು ಏನಾರ ಕೊಡುದಿಲ್ಲ ಅಂತಂದ್ರಂದ್ರೆ ಏನಾರ ರೀಸನ್ ಹೇಳ. ಬ್ಯಾಡ ತಡಿ, ಈಗ ಸದ್ಯಕ್ಕೆ ಮೊದಲ ಫ್ರೆಂಡ್ಶಿಪ್ ಮಾಡ್ಕೊಳ್ಳೋನು, ಆಮ್ಯಾಗ ಕೇಳಕ್ಕೆ ಹೋದ್ರಾತ.
ಓಯ್ ಬಸವರಾಜು, ಯಾಕ?
ಕೇಳೋದು ಸ್ವಲ್ಪ ತಡಿಬೇ, ಸ್ವಲ್ಪ ಬ್ಯಾಡ ತಡಿ, ಈಗ ನಾ ಹೇಳ್ತೀನಿ.
ಏನು ಹೇಳ್ತಿ ಮತ್ತೆ? ಈಗ ಹೋಗಿ ಮಾತಾಡ್ಸ್ಕೊಂಬರೋಣ ಅಂತಂದು ಮನಸ್ಸೈತನ ಅಂತ ಕೇಳಿದ್ರೆ ಹಂಗೆ ಹಿಂಗ ಅನ್ನಕತ್ತಿ. ಏನ ಏನ ನಿಮ್ಮ ಹುಡುಗರ ಮನಸ್ಸು.
ಅಲ್ಲಿ ಬೇವ, ನಾ ಆಕಿ ಸಣ್ಣಕ್ಕಿದ್ದಾಗ ನಿನ್ನ ಜೊತೆ ಆಡ್ದಾಕೆ ಅಂತಂದೆಲ್ಲ, ಹಿಂಗಾಗಿ ಸ್ವಲ್ಪ ಮಾತಾಡ್ಸೋಣ ಅಂತಂದೆ.
ಹ್ಮ್ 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 ಆಯ್ತಳ ಆಯ್ತು.
ಏನಾಯ್ತು ಬೇ? ಹಾಂ, ಹಂಗ ಅಂಥದ್ದೇನಾರ ಇದ್ರ ನಾನು ನಿನಗೆ ಹೇಳ್ತೀನಿ ತಗೋ. ಏನು?
ಏನು ಹೇಳ್ತೇನ ಏನು, ಬರೀ ನಿಮ್ದಿದ ಆತು. ಸರಿ, ನಿಮ್ಮಪ್ಪ ಬರ್ತಾನ ಹೊಲದಿಂದ, ಅಡಿಗೆ ಮಾಡ್ಬೇಕು, ನನಗೆ ಕೆಲಸ ಅದಾವ.